ಸಾಧಾರಣ ಕಾಲದ 18ನೆಯ ವಾರ ಶುಕ್ರವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ಯಾರಿಗಾದರೂ ನನ್ನನ್ನು ಹಿಂಬಾಲಿಸಲು ಮನಸ್ಸಿದ್ದರೆ ಅವನು ತನ್ನನ್ನು ತಾನೇ ಪರಿತ್ಯಜಿಸಲಿ, ತನ್ನ ಶಿಲುಬೆಯನ್ನು ತಾನೇ ಹೊತ್ತುಕೊಂಡು ನನ್ನನ್ನು ಹಿಂಬಾಲಿಸಲಿ. ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ಹಾತೊರೆಯುವವನು ಅದನ್ನು ಕಳೆದುಕೊಳ್ಳುವನು. ಆದರೆ ನನ್ನ ನಿಮಿತ್ತ ತನ್ನ ಪ್ರಾಣವನ್ನು ಕಳೆದುಕೊಳ್ಳುವವನು ಅದನ್ನು ಕಂಡುಕೊಳ್ಳುವನು. ಪ್ರಪಂಚವನ್ನೆಲ್ಲ ಗೆದ್ದುಕೊಂಡರೂ ಒಬ್ಬನು ತನ್ನ ಪ್ರಾಣವನ್ನೇ ಕಳೆದುಕೊಂಡರೆ ಅದರಿಂದ ಅವನಿಗೆ ದೊರಕುವ ಲಾಭವೇನು? ಅಥವಾ ಮನುಷ್ಯನು ತನ್ನ ಪ್ರಾಣಕ್ಕೆ ಈಡಾಗಿ ಏನನ್ನು ತಾನೇ ಕೊಡಬಲ್ಲನು? ನರಪುತ್ರನು ತನ್ನ ಪಿತನ ಪ್ರಭಾವದೊಡನೆ ತನ್ನ ದೂತರ ಸಮೇತ ಬರಲಿದ್ದಾನೆ. ಆಗ ಪ್ರತಿಯೊಬ್ಬ ಮಾನವನಿಗೆ ಅವನವನ ಕೃತ್ಯಕ್ಕೆ ತಕ್ಕ ಪ್ರತಿಫಲ ಕೊಡುವನು. ಇಲ್ಲಿರುವವರಲ್ಲಿ ಕೆಲವರು ನರಪುತ್ರನು ತನ್ನ ಸಾಮ್ರಾಜ್ಯದಲ್ಲಿ ಪ್ರತ್ಯಕ್ಷನಾಗುವುದನ್ನು ಕಾಣುವುದಕ್ಕೆ ಮುನ್ನ ಸಾವನ್ನು ಸವಿಯುವುದಿಲ್ಲ ಎಂದು ನಿಮಗೆ ನಿಶ್ಚಯವಾಗಿ ಹೇಳುತ್ತೇನೆ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿಯು ಸಲ್ಲಲಿ. ಕಲ್ಲು ಒಮ್ಮೆ ದೇವಾಲಯಕ್ಕೆ ಹೋಯಿತು, ಅದು ದೇವರಾಯಿತು. ಆದರೆ ಮನುಷ್ಯ ಪದೇ ಪದೇ ದೇವಸ್ಥಾನಕ್ಕೆ ಹೋಗುತ್ತಾನೆ, ಆತ ಬದಲಾಗದೆ ಹಾಗೇ ಉಳಿಯುತ್ತಾನೆ. ಇದು ಒಂದು ವಿಪರ್ಯಾಸ. ನಮ್ಮ ಧಾರ್ಮಿಕ ಆಚರಣೆಗಳು, ನಮ್ಮ ಸಂಭ್ರಮಗಳು, ನಮ್ಮ ಪ್ರಾರ್ಥನೆ ಇವೆಲ್ಲ ದಿನೇ ದಿನೇ ನಮ್ಮನ್ನ ದೈವತ್ವದತ್ತ ಸೆಳೆಯಬೇಕು. ಆಗಲೇ ನಮ್ಮ ಜೀವನಕ್ಕೊಂದು ಸಾರ್ಥಕತೆ. ನಾವು ಮಾಡುವಂತಹ ಎಲ್ಲ ಆಚರಣೆಗಳು, ನಾನು ಮಾಡುವಂತಹ ಎಲ್ಲ ಧಾರ್ಮಿಕ ಪರಿಪಾಲನೆಗಳು ನನ್ನನ್ನು ಪ್ರತಿದಿನ ದೇವರಂತಾಗಿಸಬೇಕು. ನಾನು ದಿನೇ ದಿನೇ ದೈವತ್ವದತ್ತ ಸೆಳೆಯಲ್ಪಡಬೇಕು. ನನ್ನಲ್ಲಿ ದೈವತ್ವದ ಕಣವನ್ನು ಅರಿತು ನಾನು ಆ ದೇವರಿಗೆ ಹೋಲುವಂತಹ ರೀತಿಯಲ್ಲಿ ಬದಲಾಗುತ್ತಾ ಸಾಗಬೇಕು. ಆಗಲೇ ನಮ್ಮ ಜೀವನಕ್ಕೆ ಸಾರ್ಥಕತೆ. ಯಾರಿಗಾದರೂ ಆಧ್ಯಾತ್ಮದಲ್ಲಿ ಬೆಳೆಯುವಂತಹ ಹಂಬಲವಿದ್ದರೆ, ನಿಜವಾಗಿಯೂ ಧಾರ್ಮಿಕತೆಯಲ್ಲಿ, ಆಧ್ಯಾತ್ಮಿಕತೆಯಲ್ಲಿ ಇನ್ನು ಆಳವಾಗಿ ಬೇರೂರುವಂತಹ ಬಯಕೆ ಇದ್ದರೆ ಆತ ತನ್ನನ್ನು ತಾನು ಪರಿತ್ಯಜಿಸುವಂತಹ ಆ ಒಂದು ಪ್ರಯತ್ನದಲ್ಲಿ ಸಫಲನಾಗಬೇಕು. ತನ್ನನ್ನು ತಾನೇ ಪರಿತ್ಯಜಿಸದೆ ಖಂಡಿತವಾಗಿಯೂ ಯಾರೂ ದೈವತ್ವದತ್ತ ವಾಲಲು ಸಾಧ್ಯವಿಲ್ಲ. ನನ್ನ ಆಸೆಗಳು, ನನ್ನ ಹಂಬಲ, ನನ್ನ ಬಯಕೆ, ನನ್ನ ಭವಿಷ್ಯ, ಇಂಥ ಸ್ವಾರ್ಥದ ಯೋಚನೆಗಳಿದ್ದಾಗ ಅಲ್ಲಿ ದೈವತ್ವಕ್ಕೆ ಜಾಗ ಇರುವುದಿಲ್ಲ. ದೇವರತ್ತ ಸಾಗುವುದೆಂದರೆ ನನ್ನನ್ನೇ ನಾನೇ ಪರಿತ್ಯಜಿಸುವಂಥದ್ದು, ನಾನು ಎಂಬುದನ್ನು ಕಡಿಮೆ ಮಾಡುವಂಥದ್ದು, ದೇವರ ಆ ಚಿತ್ತವನ್ನು ಅರಿಯುವಂತಹ ಪ್ರಯತ್ನವನ್ನು ಮಾಡುವಂಥದ್ದು. ತನ್ನ ಶಿಲುಬೆಯನ್ನು ತಾನೇ ಹೊತ್ತುಕೊಂಡು ಆತ ಯೇಸುವನ್ನು ಹಿಂಬಾಲಿಸಬೇಕು. ಆಗ ನಮ್ಮ ಅಂತರಂಗದಲ್ಲಿ ಆ ದೇವರ ಇರುವಿಕೆಯನ್ನ ಇನ್ನೂ ಹೆಚ್ಚಾಗಿ ಅರ್ಥೈಸಿಕೊಳ್ಳಲು, ಅರಿಯಲು, ಅದರಂತೆ ಬಾಳಲು ಸಾಧ್ಯವಾಗುತ್ತದೆ. ನನ್ನನ್ನು ನಾನು ತ್ಯಜಿಸಲು ಸಿದ್ಧನಿರದೇ ಇರುವಂತಹ ಪಕ್ಷದಲ್ಲಿ ಖಂಡಿತವಾಗಿಯೂ ದೈವ ಅನುಭವ ನಮಗಾಗುವುದಿಲ್ಲ. ಯಾವ ಧಾರ್ಮಿಕ ಆಚರಣೆಯು ನನಗೆ ಆ ಅನುಭವವನ್ನು ನೀಡಲು ಸಾಧ್ಯವಿಲ್ಲ. ನನ್ನನ್ನು ನಾನು ಪರಿತ್ಯಜಿಸಿ ನನ್ನೆಲ್ಲ ಕಷ್ಟಗಳನ್ನ ಸಹಿಸಿಕೊಳ್ಳುತ್ತಾ ಅವುಗಳನ್ನ ಜಯಿಸುತ್ತಾ ಮುಂದೆ ಸಾಗುವಾಗ ಮಾತ್ರ ದೇವರಲ್ಲಿ ನಾವು ವಿಲೀನವಾಗಲು ಸಾಧ್ಯವಾಗುತ್ತದೆ. ಏಕೆಂದರೆ ಈ ಜಗತ್ತಿನ ಯಾವ ಶಕ್ತಿಯೂ ನಮ್ಮನ್ನ ಸಂಪೂರ್ಣವಾಗಿ ಸಂತುಷ್ಟಗೊಳಿಸಲು ಸಾಧ್ಯವಿಲ್ಲ. ಯಾವ ವಸ್ತುವು ನಮ್ಮನ್ನ ಸಂಪೂರ್ಣವಾಗಿ ಸಂತೋಷಗೊಳಿಸಲು ಸಾಧ್ಯವಿಲ್ಲ. ಎಲ್ಲವೂ ತಾತ್ಕಾಲಿಕ. ಹಾಗೆ ಉಪದೇಶಕ ಹೇಳುವಂತೆ ಎಲ್ಲವೂ ವ್ಯರ್ಥ, ಎಲ್ಲವೂ ಶೂನ್ಯ, ಎಲ್ಲವೂ ನಶ್ವರ. ಯಾವ ವಸ್ತುವು ನಮ್ಮನ್ನು ಸಂಪೂರ್ಣವಾಗಿ ಸಂತೋಷಪಡಿಸಲು ಅಸಾಧ್ಯ. ತಾತ್ಕಾಲಿಕವಾಗಿ ಸಂತೋಷ ಕೊಟ್ಟರು ಮತ್ತೆ ಆ ವಸ್ತುವಿಗಾಗಿ, ಅದಕ್ಕಿಂತ ಮಿಗಿಲಾದಂತಹ ಉತ್ತಮವಾದ ವಸ್ತುವಿಗಾಗಿ ಬಯಸುವಂಥದ್ದು ನಮ್ಮ ಮಾನವ ಜೀವನದ ನೈಜತೆ. ಇವೆಲ್ಲವನ್ನು ತ್ಯಜಿಸಿದಾಗ ಮಾತ್ರ ಅದಕ್ಕಿಂತ ವಿಭಿನ್ನವಾದಂತಹ, ಶ್ರೇಷ್ಠವಾದಂತಹ, ಅನ್ಯೋನ್ಯವಾದಂತಹ ದೈವಿ ಅನುಭವವನ್ನು ಪಡೆಯಲು ಸಾಧ್ಯ. ದೈವಿ ಅನುಭವ ಬೇಕಾದರೆ ಅಲ್ಲಿ ತ್ಯಾಗ ಬೇಕು. ತ್ಯಾಗವಿದ್ದಾಗ ಮಾತ್ರ ಅಲ್ಲಿ ಒಂದು ಪರಿಪೂರ್ಣ ಪ್ರೇಮವಿರುತ್ತದೆ. ಪರಿಪೂರ್ಣ ಪ್ರೀತಿ ಇದ್ದಾಗ ಮಾತ್ರ ದೇವರನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ನಮ್ಮನ್ನೇ ನಾವು ತ್ಯಜಿಸುವಂತಹ ಆ ದೊಡ್ಡ ತ್ಯಾಗಕ್ಕೆ ಬೇಕಾದ ವರಪ್ರಸಾದಗಳನ್ನ ಅದೇ ಪ್ರಭು ಯೇಸು ಕ್ರಿಸ್ತರಲ್ಲಿ ಪ್ರಾರ್ಥಿಸೋಣ. ಪ್ರಭು ಯೇಸು ಕ್ರಿಸ್ತರು ತಮ್ಮನ್ನು ಸಂಪೂರ್ಣವಾಗಿ ಶಿಲುಬೆಯ ಮೇಲೆ ತ್ಯಾಗ ಮಾಡಿದಂತೆ ನಾವು ದೈನಂದಿನ ಜೀವನದಲ್ಲಿ ತ್ಯಾಗಕ್ಕೆ ಸಿದ್ಧರಾಗೋಣ. ಪುಟ್ಟ ಪುಟ್ಟ ತ್ಯಾಗವನ್ನ ಮಾಡುತ್ತಾ ಪ್ರೀತಿಯ ಪರಿಪೂರ್ಣತೆಯಲ್ಲಿ ಬೆಳೆಯೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲ ಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.